ಬೀಗ ಹಾಕಿದ ಮನೆಯಲ್ಲಿ ಭಾರೀ ದರೋಡೆ, 15 ಲಕ್ಷಕ್ಕೂ ಅಧಿಕ ಮೌಲ್ಯದ ಆಭರಣಗಳು ಕಳವು. ಹೌದು, ಹಾಸನ ನಗರದ ಶಾಂತಿಗ್ರಾಮದ 4ನೇ ಹಂತದಲ್ಲಿರುವ ನಿವೃತ್ತ ಉದ್ಯೋಗಿಯೊಬ್ಬರ ಮನೆಯಲ್ಲಿ ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸಿದ್ದಾರೆ. ಸುಮಾರು 15 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ದೋಚಿದ್ದಾರೆ. ಸೋಮವಾರ ಸಂಜೆ ಕುಟುಂಬಸ್ಥರ ಮನೆಗೆ ಹಿಂದಿರುಗಿದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ. ಇನ್ನು ಘಟನೆಯ ವಿವರಗಳನ್ನ ನೋಡೋದಾದ್ರೆ, ಕೋಲ್ ಇಂಡಿಯಾ ಲಿಮಿಟೆಡ್ನ ನಿವೃತ್ತ ಉದ್ಯೋಗಿ ಕುಮಾರಸ್ವಾಮಿ ಅವರು ತಮ್ಮ ಕುಟುಂಬದೊಂದಿಗೆ ಕಳೆದ ಡಿಸೆಂಬರ್ 31ರಂದು ಬೆಂಗಳೂರಿನಲ್ಲಿರುವ ಸಂಬಂಧಿಕರ ಮನೆಗೆ ತೆರಳಿದ್ರು. ಸೋಮವಾರ ಅಂದರೆ ಜನವರಿ 5 ಸಂಜೆ 4 ಗಂಟೆ ಸುಮಾರಿಗೆ ವಾಪಸ್ ಬಂದಾಗ ಮನೆಯ ಮುಖ್ಯ ಬಾಗಿಲಿನ ಬೀಗ ಮುರಿದಿರುವುದು ಕಂಡು ಬಂದಿದೆ. ಒಳಗೆ ಹೋಗಿ ಪರಿಶೀಲಿಸಿದಾಗ ಬೀರುವಿನಲ್ಲಿದ್ದ ಬೆಲೆ ಬಾಳುವ ಆಭರಣಗಳು ಮಾಯವಾಗಿದ್ವು. ಇನ್ನ ಕಳುವಾದ ವಸ್ತುಗಳ ಪಟ್ಟಿಗಳನ್ನ ನೋಡೋದಾದ್ರೆ, ಕುಟುಂಬದ ಮೂಲಗಳ ಪ್ರಕಾರ ಕಳ್ಳರು ಈ ಕೆಳಗಿರುವ ಬೆಲೆ ಬಾಳುವ ವಸ್ತುಗಳನ್ನ ಹೊತ್ತೊಯ್ದಿದ್ದಾರೆ. ಚಿನ್ನಾಭರಣ, ಕರಿಮಣಿ, ಚೈನ್, ಲಕ್ಷ್ಮೀ ಡಾಲರ್, ಮುತ್ತಿನ ನೆಕ್ಲೆಸ್, ಡೈಮಂಡ್ ಉಂಗುರಗಳು, ಚಿನ್ನದ ಓಲೆ ಜುಮುಕಿ, ಲಕ್ಷ್ಮೀ ಕಾಸು ಸೇರಿದಂತೆ ಸುಮಾರು 20ಕ್ಕೂ ಹೆಚ್ಚು ಬಗೆಯ ಆಭರಣಗಳನ್ನ ಕದ್ದಿದ್ದಾರೆ. ಹಾಗೂ ಬೆಳ್ಳಿಯ ವಸ್ತುಗಳು, ದೊಡ್ಡ ತಟ್ಟೆ, ಚೊಂಬು, ಪಂಚಪಾತ್ರೆ, ದೀಪದ ಕಂಬಗಳು, ಆರತಿ ತಟ್ಟೆ, ಕಾಲು ಚೈನು ಮತ್ತು ಉಡದಾರಗಳು, ಇತರೆ ಬೆಳ್ಳಿಯ ಲೋಟಗಳು ಹಾಗೂ ಲೇಡೀಸ್ ವಾಚ್ಗಳು ಕಳವಾಗಿವೆ. ಮದುವೆ ಸಮಯದಲ್ಲಿ ತಾಯಿ ಮಾಡಿಸಿಕೊಟ್ಟಿದ್ದ ಎಲ್ಲ ನೆನಪಿನ ಆಭರಣಗಳನ್ನ ಕಳ್ಳರು ದೋಚೊಯ್ದಿದ್ದಾರೆ ಎಂದು ಕುಮಾರಸ್ವಾಮಿ ಪತ್ನಿ ಹುಮಾ ಅವರು ಕಣ್ಣೀರಿಟ್ಟಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ಸಹಾಯದೊಂದಿಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಆದರೆ ಕಳ್ಳತನ ನಡೆದು ಹಲವು ದಿನಗಳಾಗಿರೋದ್ರಿಂದ ಶ್ವಾನದಳಕ್ಕೆ ಯಾವುದೇ ಸುಳಿವು ಪತ್ತೆಯಾಗಿಲ್ಲ. ಸದ್ಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.
ಕುಮಾರಸ್ವಾಮಿ ಅಂತ. ನಾವು ಬೆಂಗಳೂರಿಗೆ ಹೋಗಿದ್ವು ಬುಧವಾರ. ಇವತ್ತು ಈಗ ಸಂಜೆ 4 ಗಂಟೆಗೆ ಬಂದು ನೋಡಿರಿ, ಯಾರೋ ಬಾಗಿಲು ಒಡೆದಿದ್ದಾರೆ. ಇದ್ದ ಬದ್ದಿ ಚಿನ್ನ ಬೆಳ್ಳಿ ಎಲ್ಲ ತೊಗೊಂಡೋಗಿದ್ದಾರೆ, ಏನೂ ಉಳಿದಿಲ್ಲ.
ಎಷ್ಟು ಮೌಲ್ಯದಿತ್ತು? ಎಷ್ಟು
ಹೆಚ್ಚು ಕಮ್ಮಿ ಒಂದು ಎಷ್ಟು ಅಂತ ನನಗೆ ತೋಚ
ಅಂದಾಜು ಮೇಲೆ? ಅಂದಾಜು.
ಅಂದಾಜು ಅವರು ಪೊಲೀಸ್ನವ್ರು ಹೇಳಿದ ಪ್ರಕಾರ ಎಷ್ಟು ಹೇಳಿದ್ರು ಅವರು,
ಎಷ್ಟು 10-12 ತೊಲ ಇರ್ಬೋದೇನೋ ಅಂತ ಹೇಳ ಚಿನ್ನ.
ಒಂದು 20 ತೊಲ ಅಂತೂ ಇತ್ತು. ಓಲೆ ಸರ, ಕರಿಮಣಿ ಚೈನು, ಉಂಗುರಗಳು ಎಲ್ಲ ಹೋಗಿದೆ, ಏನೂ ಉಳಿದಿಲ್ಲ. ಬೆಳ್ಳಿನೂ ಅಷ್ಟೇ, ಒಂದು 3-4 kg ಇತ್ತು. ಮದುವೆಯಿಂದ ಕೊಟ್ಟಿದ್ದ ಪೂಜೆ ಸಾಮಗ್ರಿಯಿಂದ ಹಿಡಿದು ಎಲ್ಲ ಹೊಟ್ಟೋಗಿದೆ, ಏನಂದರೆ ಏನು ಉಳಿದಿಲ್ಲ.
ಮದುವೆ ಟೈಮಿಂದ
ನಿಮ್ಮ ಮದುವೆ ಟೈಮಿಂದು, ನಿಮ್ಮ ಮದುವೆ ಟೈಮಿಂದು.
ಹಾಂ ಹಾಂ ಮದುವೆ ಟೈಮಿಂದು. ಅದರಿಂದ ನಮಗೆ ಅದು ಎಷ್ಟು ಏನು ಅಂತ ಹೇಳೋಕ್ಕೆ ಅದು ಗೊತ್ತಿಲ್ಲ. ಅದೆಲ್ಲ ಅಮ್ಮನ ಮನೇಲಿ ಮಾಡಿಸ್ಕೊಟ್ಟಿದ್ದು
ಎಲ್ಲ ಇದ್ದದ್ದು ಮದುವೆ ಟೈಮಿಂದ ಸ್ವಾಮಿ. ಈಗ ಅವರು ಬಿಲ್ ಕೊಡಿ, ಫೋಟೋ ಕೊಡಿ, ನೋಡೋಣ ಹುಡ್ಕೊಂಡು ಏನು ಸಿಗುತ್ತೆ.
CC ಕ್ಯಾಮ್ರಾ ಇಲ್ಲ ಅಲ್ವಾ ಸರ್ ನಿಮ್ಗೆ?
ನಾವು ಅದನ್ನೆಲ್ಲ.